ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಲಿಂಗಮೂರ್ತಿಂ ಶಿವಂ ಸ್ತುತ್ವಾ ಗಾಯತ್ರಿಯಾ ಯೋಗಮಾಪ್ತವಾನ್ ನಿರ್ವಾಣಂ ಪರಮಂ ಬ್ರಹ್ಮ ವಸಿಷ್ಠೋನ್ಯಶ್ಚ ಶಂಕರಾತ್. ಎಲ್ಲರಿಗೂ ನಮಸ್ಕಾರಗಳು. ಮಹಾಭಾರತದ ದ್ರೋಣಪರ್ವ, ಕುರುಕ್ಷೇತ್ರ ಮಹಾಸಂಗ್ರಾಮದ ಕಾಲ. ಅಶ್ವತ್ಥಾಮ ಪಾಂಡವ ಸೇನೆಯ ಮೇಲೆ ಭಯಂಕರವಾದಂಥ ಮಹಾಮಹಾ ಅಸ್ತ್ರಗಳನ್ನು ಪ್ರಯೋಗ ಮಾಡ್ತಾ ಹೋಗ್ತಾನೆ. ಅದರಲ್ಲಿ ನಾರಾಯಣಾಸ್ತ್ರವೇ ಮೊದಲಾದ ಮಹಾಸ್ತ್ರಗಳು. ಇಡೀ ಪಾಂಡವ ಸೇನೆಯೆಲ್ಲ ತತ್ತರಿಸಿ ಹೋದರೂ ಸಹ ಕೃಷ್ಣಾರ್ಜುನರು ಮಾತ್ರ ಸ್ಥಿರವಾಗಿ ನಿಂತಿರುತ್ತಾರೆ, ಏನೂ ತೊಂದರೆ ಆಗೋದಿಲ್ಲ. ಅವತ್ತಿನ ಆ ಯುದ್ಧಾನಂತರ ಸಂಜೆ ಬಿಡಾರಕ್ಕೆ ಹಿಂತಿರುಗುವಾಗ ಪಾಪ ಖಿನ್ನವದನನಾಗಿರ್ತಾನೆ, ಯೋಚನೆ ಮಾಡ್ತಾ ಹೊರಟಿರ್ತಾನೆ. ಅವನ ಕಣ್ಮುಂದೆ ವೇದವ್ಯಾಸ ಮಹರ್ಷಿಗಳು ದರ್ಶನ ಕೊಡ್ತಾರೆ. ನಮಸ್ಕಾರವನ್ನು ಮಾಡ್ತಾನೆ. ಒಂದು ಸಂದೇಹವನ್ನ ವ್ಯಾಸ ಭಗವಾನರಲ್ಲಿ ಕೇಳ್ತಾ ಹೋಗ್ತಾನೆ. ಗುರುದೇವ, ನಾನು ಬಿಟ್ಟ ಮಹಾಮಹಾ ಅಸ್ತ್ರಗಳು ಕೃಷ್ಣಾರ್ಜುನರನ್ನ ಯಾಕೆ ಬಾಧಿಸ್ತಾ ಇಲ್ಲ, ಏನು ಕಾರಣ ಅಂತ. ಆಗ ಗುರುಗಳು ಹೇಳ್ತಾರೆ, ಅಶ್ವತ್ಥಾಮ, ನೀನು ಶಿವನ ಆರಾಧಕನೇ, ಕೃಷ್ಣಾರ್ಜುನರು ಶಿವನ ಆರಾಧಕರೇ. ವ್ಯತ್ಯಾಸ ಎಲ್ಲಿ ಬಂತು ಅಂದರೆ, ನೀನು ಶಿವನ ಮೂರ್ತಿಯನ್ನು ಆರಾಧನೆ ಮಾಡ್ತೀಯ, ಅಂದರೆ ಸಕಲವನ್ನ, ಶಿವನ ಮೂರ್ತಿ ಅವಯವಾದಿಗಳಿಂದ ಕೂಡಿದಂಥ ಮೂರ್ತಿಯನ್ನು ನೀನು ಆರಾಧನೆ ಮಾಡ್ತೀಯ. ಕೃಷ್ಣಾರ್ಜುನರು ಲಿಂಗರೂಪವನ್ನು ಆರಾಧನೆ ಮಾಡ್ತಾರೆ. ಶಿವನಿಗೆ ಬಹಳ ಪ್ರೀತಿಯನ್ನು ಉಂಟು ಮಾಡುವುದು ಯಾವುದಪ್ಪ ಅಂದರೆ ನಿರಾಕಾರವಾದ ಲಿಂಗ ಪೂಜೆ. ಹೀಗಾಗಿ ಸರ್ವಭೂತ ಭವಂ ಜ್ಞಾತ್ವಾ ಲಿಂಗಮರ್ಚತೀಯ ಪ್ರಭೋ ತಸ್ಮಿನ್ಯಭ್ಯಧಿಕಾಂ ಪ್ರೀತಿಂ ಕರೋತಿ ವೃಷಭಧ್ವಜಃ. ವೃಷಧ್ವಜನಾದಂತಹ ಶಂಕರನಿಗೆ ಬಹಳ ಪ್ರೀತಿಯಾಗುವಂತಹ ಪೂಜೆ ಯಾವುದಪ್ಪ ಅಂದರೆ ಲಿಂಗಾರ್ಚನೆ ಅಂತ. ಹೀಗಾಗಿ ಶಿವನಿಗೆ ತನ್ನ ಸಾಕಾರವಾದ ಮೂರ್ತಿ ಪೂಜೆಗಿಂತಲೂ ನಿರಾಕಾರದ ಪ್ರತೀಕವಾಗಿರಬಹುದಾದಂಥ ಲಿಂಗ ಪೂಜೆ ಬಹಳ ಪ್ರೀತಿಯನ್ನು ಉಂಟು ಮಾಡುತ್ತೆ ಅಂತ. ಹೇಗೆ ವಿಷ್ಣು ಸಾಲಿಗ್ರಾಮಕ್ಕೆ ಆಕಾರವಿಲ್ಲವೋ ಹಾಗೆ ಶಿವಲಿಂಗಕ್ಕೆ ಆಕಾರವಿಲ್ಲ. ಈ ಶಿವಲಿಂಗಕ್ಕೆ ಒಂದು ಹೆಸರಿದೆ, ಅರೂಪ ರೂಪ ಅಂತ. ರೂಪ ಇಲ್ಲವೋ? ಇದೆ, ಒಂದು ಗೋಳಾಕಾರವಾದ ರೂಪವಿದೆ. ಆದರೆ ಅದಕ್ಕೆ ಅವಯವಾದಿಗಳು ಇಲ್ಲ, ಹಾಗಾಗಿ ಅದು ಅರೂಪ ಅಂತ, ರೂಪವಿಲ್ಲದ್ದು. ಅಸಲಿಗೆ ಲಿಂಗ ಅಂದರೆ ಅರ್ಥ ಏನಪ್ಪ ಅಂದರೆ ಗುರುತು ಅಂತ. ಯಾವುದಕ್ಕೆ ಗುರುತು ಅಂತಂದರೆ ಸರ್ವವ್ಯಾಪಕನಾದ ಪರಬ್ರಹ್ಮನಿಗೆ ಗುರುತು, ಪ್ರತೀಕವಾದದ್ದು. ಅದಕ್ಕೆ ಹೇಳ್ತಾರೆ ಲಿಂಗಾರ್ಥಂ ಗಮಕಂ ಚಿಹ್ನಂ ಶಿವಂ ಗಮಯತೀಶ್ಚಃ ಅಂತ. ಸರ್ವವ್ಯಾಪಕನಾದ ಶಿವನನ್ನ ತೋರಿಸುವುದು ಮತ್ತೆ ಶಿವನನ್ನ ಹೊಂದುವಂತೆ ಮಾಡುವುದು ಈ ಲಿಂಗ ಅಂತ.
ಲಿಂಗವನ್ನ ನಿರಾಕಾರ ನಿಷ್ಕಲ ಅಂತ ಹೇಳ್ತಾರೆ. ಅದು ಅನೇಕ ಸಂದರ್ಭಗಳಲ್ಲಿ ರೂಪಧಾರಣೆ ಮಾಡಿಕೊಂಡು ಬಂದಾಗ ಸಕಲ ಅಂತ ಹೇಳ್ತಾರೆ ಅಂತ. ಮತ್ತೆ ಶಿವನಿಗೆ ಒಂದು ಹೆಸರು ಏನಪ್ಪಾ ಅಂದರೆ ಲಿಂಗ ಅಂತ ಹೇಳಿ. ಅದರ ವಾಸ್ತವ ಅರ್ಥ ಏನಪ್ಪಾ ಅಂದರೆ ಸರ್ವ ಜಗತ್ತು ಯಾವುದರಲ್ಲಿ ಲಯವಾಗಿದೆಯೋ ಲೀನವಾಗಿದೆಯೋ ಅದು ಲಿಂಗ ಅಂತ ಅರ್ಥ. ಉದಾಹರಣೆಗೆ ಸಮುದ್ರದ ಅಲೆಗಳು ಮತ್ತೆ ಸಮುದ್ರದಲ್ಲೇ ಲೀನವಾಗತ್ತೆ. ಆ ಅಲೆಗಳು ಸಮುದ್ರದಲ್ಲೇ ಹುಟ್ಟಿ ಸಮುದ್ರದಲ್ಲೇ ನಿಂತು ಮತ್ತೆ ಸಮುದ್ರದಲ್ಲೇ ಲೀನವಾಗ್ತಾ ಹೋಗುತ್ತೆ. ಹೇಗೋ ಹಾಗೆ ಸಮಸ್ತ ಜೀವರಾಶಿಗಳು ಸಹ ಇರುವುದು ಪರಮಾತ್ಮನಲ್ಲೇ. ಪರಮಾತ್ಮನು ಸಮಸ್ತ ಜೀವರಾಶಿಯಲ್ಲಿ ಇದ್ದಾನೆ ಅಂತ. ಹಾಗಾಗಿ ನಾವು ಪರಮಾತ್ಮನಲ್ಲಿ ಲೀನವಾಗಿದ್ದೇವೆ, ನಮ್ಮಲ್ಲಿ ಪರಮಾತ್ಮ ಲೀನನಾಗಿದ್ದಾನೆ. ಆ ಪರಮಾತ್ಮ ತತ್ವವೇ ಶಿವತತ್ವ. ಅವನು ಅಂತರ್ ಬಹಿರ್ ಸರ್ವತ್ರ ವ್ಯಾಪಕನಾಗಿದ್ದಾನೆ ಅಂತ ಹೇಳಿ, ಹೇಗೆ ವ್ಯಾಪಕನಾಗಿದ್ದಾನೆ ಅಂದರೆ ಚೈತನ್ಯ ಸ್ವರೂಪನಾಗಿ ವ್ಯಾಪಕನಾಗಿದ್ದಾನೆ ಅಂತ. ಈ ಚೈತನ್ಯ ಸ್ವರೂಪನಾದಂಥ ಪರಮೇಶ್ವರ ಸೃಷ್ಟಿಗೂ ಪೂರ್ವದಲ್ಲಿ ಇದ್ದದ್ದು ಅವನೇ, ಸೃಷ್ಟಿಯಾದ ಮೇಲೆ ಇರುವುದು ಅವನೇ, ಸರ್ವವೂ ಲಯವಾದ ಹೋದ ಮೇಲೆ ಉಳಿಯುವುದು ಅವನು ಒಬ್ಬನೇ ಅಂತ. ಸರ್ವ ಲಿಂಗಮಯೇ ಭೂಮಿ ಸರ್ವಂ ಲಿಂಗಮಯಂ ಜಗತ್ ಅಂತ ಒಂದು ಮಾತಿದೆ. ಹೀಗಾಗಿ ವಿಶ್ವವೆಲ್ಲ ಅವನ ಸ್ವರೂಪವೇ, ವಿಶ್ವವ್ಯಾಪಿಯೇ ಅಂತ ಹೇಳಿದ ಮೇಲೆ ನಮಗೆ ಈ ವಿಶ್ವವನ್ನು ಪೂರ್ತಿಯಾಗಿ ನೋಡಲು ತಿಳಿಯಲು ಸಾಧ್ಯವಿದೆಯಾ ಅನ್ನುವುದು ಒಂದು ಪ್ರಶ್ನೆ. ಈಗ ನಾವು ಒಂದು ಮನೆಯನ್ನು ಹೊರಗಡೆ ನಿಂತು ನೋಡಿದಂತೆ ನಾವು ಒಂದು ವಿಶ್ವವನ್ನು ಹೊರಗಡೆ ನಿಂತು ನೋಡಲು ಸಾಧ್ಯವಿದೆಯಾ? ಖಂಡಿತ ಸಾಧ್ಯವಿಲ್ಲ. ಏಕೆಂದರೆ ನಾವೆಲ್ಲ ತುಂಬ ಮಿತಿಯಲ್ಲಿರತಕ್ಕಂಥವರು ಅಂತ. ಒಂದು ಮಹಾ ದೊಡ್ಡ ರೈಲ್ವೆ ನಿಲ್ದಾಣದಲ್ಲಿ ಒಂದೇ ಒಂದು ಸಣ್ಣ ಧೂಳಿನ ಕಣ ಎಷ್ಟಿದೆಯೋ ಬಹುಶಃ ಅದಕ್ಕಿಂತಲೂ ತುಂಬ ಕಡಿಮೆ ನಾವು ಅಂತ. ಹಾಗಾಗಿ ವಿಶ್ವವೆಲ್ಲ ಇರುವವನು ನನ್ನಲ್ಲೇ ಲೀನನಾಗಿದ್ದಾನೆ ಅಂದ ಮೇಲೆ ಅವನನ್ನು ಹೇಗೆ ಧ್ಯಾನಿಸಬೇಕು ಅನ್ನುವಂಥದ್ದು ಪ್ರಶ್ನೆ. ಅದಕ್ಕೆ ಮುಂದೆ ಉತ್ತರ ಸಿಗ್ತಾ ಹೋಗುತ್ತೆ. ಅಸಲಿಗೆ ಲಿಂಗ ಅನ್ನುವುದಕ್ಕೆ ಕೆಲವು ಅರ್ಥಗಳನ್ನು ಹೇಳಿದ್ದಾರೆ. ಲಯನಾತ್ ಲಿಂಗಮುಚ್ಯತೆ, ಅವನು ಎಲ್ಲರನ್ನೂ ಎಲ್ಲದರಲ್ಲಿಯೂ ಲೀನನಾಗಿರುವುದರಿಂದ ಅವನನ್ನ ಲಿಂಗರೂಪಿ ಅಂತ ಹೇಳಿ ಕರೀತಾರೆ. ಶಂಕರ ಭಗವತ್ಪಾದರು ಪಾಂಡುರಂಗನ ಸ್ತೋತ್ರವನ್ನು ಮಾಡುತ್ತಾ ಪರಬ್ರಹ್ಮಲಿಂಗಂ ಭಜೆ ಪಾಂಡುರಂಗಂ ಅಂತ ಹೇಳುತ್ತಾರೆ.
ಹೇ ಪಾಂಡುರಂಗ, ನೀನು ಪರಬ್ರಹ್ಮಲಿಂಗಕ್ಕೆ ಗುರುತು ಅಂತ ಹೇಳ್ತಾ ಇದ್ದಾರೆ. ಅದರ ಅರ್ಥ ಹೀಗಾಗಿ ಪರಬ್ರಹ್ಮಕ್ಕೆ ದ್ಯೂತಕವಾಗಿರತಕ್ಕಂಥದ್ದು ಲಿಂಗ ಅಂತ ಕರೆಯಬೇಕು ಅಂತ. ಅದಕ್ಕಾಗಿ ಉಪನಿಷತ್ತು ಈ ಮಾತನ್ನು ಹೇಳುತ್ತೆ, ಲೀಯಮಾನಮಿದಂ ಸರ್ವಂ ಬ್ರಹ್ಮಣ್ಯೇವ ವಿಧೀಯತೆ. ಈ ಸಮಸ್ತವೂ ಸಹ ಪರಬ್ರಹ್ಮನಲ್ಲಿ ಲೀನವಾಗಿದೆ. ಲಿಂಗವು ಪರಬ್ರಹ್ಮನಿಗೆ ಪ್ರತೀಕವಾದ್ದರಿಂದ ಇದೆಲ್ಲವೂ ಲಿಂಗರೂಪಿಯಾದ ಪರಮಾತ್ಮನಲ್ಲಿಯೇ ಲಯವಾಗಿದೆ. ಅದಕ್ಕಾಗಿ ಪೂರಕವಾದ ಮತ್ತೊಂದು ವಾಕ್ಯವನ್ನು ಹೇಳ್ತಾರೆ ಶಾಸ್ತ್ರಕಾರರು, ಲಿಂಗ ಗರ್ಭಂ ಜಗತ್ಸರ್ವಂ. ಈ ಜಗತ್ತೆಲ್ಲವೂ ಬ್ರಹ್ಮಾಂಡವೆಲ್ಲವೂ ಲಿಂಗದ ಗರ್ಭದಲ್ಲಿ ಅಡಕವಾಗಿದೆ ಅಂತ.
ಎಲ್ಲವೂ
ಹಾಗಾಗಿ ಅದು ಲಿಂಗ.
ಲಿಂಗ
ಬ್ರಹ್ಮಾಂಡಂ ಲಿಂಗರೂಪ ಸ್ಯಾತ್. ಇಡೀ ಬ್ರಹ್ಮಾಂಡ ಯಾವ ಆಕಾರದಲ್ಲಿದೆ ಅಂತಂದ್ರೆ ಶಿವನ ಲಿಂಗಾಕಾರ ರೂಪದಲ್ಲಿದೆ ಅಂತ.
ಅಂದ್ರೆ ಅಂತ.
ಅದಕ್ಕಾಗಿ ಶಿವನ ಒಂದು ಧ್ಯಾನ ಶ್ಲೋಕ ಇದೆ.
ಹಾಗಾಗಿ ಶ್ಲೋಕ
ಶಿವಲಿಂಗಕ್ಕೆ ರುದ್ರಾಭಿಷೇಕವನ್ನು ಆರಂಭ ಮಾಡುವಾಗ ಈ ಧ್ಯಾನ ಶ್ಲೋಕವನ್ನ ಎಲ್ಲರೂ ಪಠಣೆ ಮಾಡ್ತಾರೆ.
ಮಾಡ್ತಾರೆ.
ಆಪಾತಾಳ ನಭಸ್ಥಳಾಂತ ಭುವನ ಬ್ರಹ್ಮಾಂಡಮಾವಿಸ್ಫುರಜ್ಯೋತಿಸ್ಫಾಟಿಕಲಿಂಗ ಮೌಳಿ ವಿಲಸತ್ ಪೂರ್ಣೇಂದು ವಾಂತಾವೃತೈ ಅಸ್ತೋಕಾಪ್ಲುತಮೇಕಮೀಶ ಮನಿಷನ್ ರುದ್ರಾನುವಾಕಾಂಜಪನ್ ಧ್ಯಾಯೇತ್ ಈಪ್ಸಿತ ಸಿದ್ಧಯೇ ಧ್ರುವಪದಂ ವಿಪ್ರೋಭಿಷಂಚೇತ್ ಶಿವಂ ಅಂತ ಬಹಳ ಸುಂದರವಾದ ಅರ್ಥಪೂರ್ಣವಾದ ಧ್ವನಿಪೂರ್ಣವಾದಂತಹ ಧ್ಯಾನ ಶ್ಲೋಕವಿದು ಅಂತ.
ಜಪನ್ ಅಂತ ಇದು ಅಂತ
ಆದಿ ಮಧ್ಯಾಂತರವಿಲ್ಲದಂತಹ ಇಡೀ ಬ್ರಹ್ಮಾಂಡವೆಲ್ಲ ವ್ಯಾಪಕವಾಗಿರಬಹುದಾದಂಥ ಜ್ಯೋತಿರ್ಮಯನಾದಂತಹ ಆ ಶುದ್ಧ ಸ್ಫಟಿಕ ಅಂತ ಹೇಳಿದ್ದಾರೆ ನೋಡಿ.
ಅಂತಹ ಶುದ್ಧ ಇದ್ದಾರೆ ನೋಡಿ.
ಶುದ್ಧವಾಗಿರಬಹುದಾದ ಚೈತನ್ಯ ಸ್ವರೂಪನು ಯಾವನು ವ್ಯಾಪಿಸಿದ್ದಾನೋ ಆ ಪರತತ್ವವಾದ ಶಿವನನ್ನ ನಾನು ಈ ಲಿಂಗದಲ್ಲಿ ಧ್ಯಾನಿಸುತ್ತಿದ್ದೇನೆ, ಭಾವಿಸುತ್ತಿದ್ದೇನೆ.
ಚೈತನ್ಯ ಸ್ವರೂಪನು ಇದ್ದಾನು. ಲಿಂಗದಲ್ಲಿ ಧ್ಯಾನಿಸುತ್ತೇನೆ,
ಅಂತಹ ಶಿವನು, ಸರ್ವತ್ರ ವ್ಯಾಪಕನಾದ ಶಿವನು ಈ ಲಿಂಗದಲ್ಲಿ ಇದ್ದು ನನ್ನ ಎಲ್ಲ ಸೇವೆಯನ್ನ ಪೂಜೆಯನ್ನ ಸ್ವೀಕರಿಸಿ ನಮ್ಮನ್ನ ಹರಸಲಿ, ಶುಭವನ್ನು ಉಂಟು ಮಾಡಲಿ ಅಂತ ಹೇಳಿ ಪ್ರಾರ್ಥನೆ.
ಶಿವನು ಲಿಂಗದಲ್ಲಿ ಇದ್ದು ನಮ್ಮನ್ನ ಹರಸಲಿ, ಮಾಡಲಿ ಹೇಳಿ ಪ್ರಾರ್ಥನೆ.
ವೇದಗಳಲ್ಲಿ ಒಂದು ವಿಶೇಷವಾದ ಚಿಂತನೆಯನ್ನು ಹೇಳಿದ್ದಾರೆ.
ಇದ್ದಾರೆ.
ವಿಶ್ವವ್ಯಾಪಿಯಾದಂತಹ ಲಿಂಗದಲ್ಲಿ 55 ತತ್ವಗಳಿದ್ದಾವೆ ಅಂತ.
55 ಅಂತ
ಅದರಲ್ಲಿ ಪ್ರಧಾನವಾಗಿ 5 ಭಾಗ ಮಾಡ್ತಾರೆ. ಆ 5 ಭಾಗದಲ್ಲಿ ಪ್ರತ್ಯೇಕವಾಗಿ 11 ತತ್ವಗಳಿದ್ದಾವೆ.
ಇದ್ದಾವೆ.
ಈ ತತ್ವಗಳಿಗೆಲ್ಲ ಹೆಸರು ರುದ್ರತತ್ವ ಅಂತ ಹೇಳಿ.
ಅಂತ ಹೇಳಿ.
ಹೀಗಾಗಿ ಒಟ್ಟಾರೆ ನೋಡುವುದಾದರೆ ವಿಶ್ವವೆಲ್ಲ ಆ ಶಿವರುದ್ರತತ್ವವೇ ವ್ಯಾಪಕವಾಗಿ ಬಿಟ್ಟಿದೆ ಅಂತ.
ಅಂತ ಅಂದ್ರೆ ಭೂತ, ಆತ್ಮ, ಜೀವ,
ಹೇಗೆ ಅಂತಂದ್ರೆ ಅಧಿಭೂತ, ಆಧ್ಯಾತ್ಮ, ಅಧಿದೈವ, ಅಂತರಿಕ್ಷ, ಅಧಿಯಜ್ಞ ಅಂತ.
ಅಂತ.
ಈ ಐದರಲ್ಲಿ ಶಿವನ 11 11 ರುದ್ರ ತತ್ವಗಳು ಅಡಕವಾಗಿದೆ ಅಂತ ನೋಡಿ. ಅಧಿಭೂತ ಅಂತಂದ್ರೆ ಪಂಚಭೂತಗಳಲ್ಲಿ 11 ರುದ್ರತತ್ವಗಳಿದ್ದಾವೆ. ಆಧ್ಯಾತ್ಮದಲ್ಲಿ ಅಂದರೆ ನಮ್ಮ ಶರೀರದಲ್ಲಿ 11 ರುದ್ರತತ್ವಗಳಿದ್ದಾವೆ. ಅಧಿದೈವದಲ್ಲಿ ಅಂತಂದರೆ ದೇವತೆಗಳ ವ್ಯವಸ್ಥೆಯಲ್ಲಿ 11 ರುದ್ರದೇವತೆಗಳಿದ್ದಾರೆ. ಅಂತರಿಕ್ಷದಲ್ಲಿ ಅಂತಂದರೆ ವಿವಿಧವಾದ ಜ್ಯೋತಿರ್ಮಂಡಲದಲ್ಲಿ 11 ರುದ್ರ ತತ್ವಗಳಿದ್ದಾವೆ. ಅಧಿಯಜ್ಞ ಅಂತಂದರೆ ವೈದಿಕವಾದ ಯಜ್ಞ ಕಾರ್ಯದಲ್ಲಿ 11 ರುದ್ರತತ್ವಗಳಿದೆ. ಹೀಗಾಗಿ ಈ 5 × 11 ಅಂತ ಮಾಡಿದಾಗ ಒಟ್ಟು 55 ತತ್ವಗಳಿಂದ ಕೂಡಿರತಕ್ಕಂಥದ್ದನ್ನು ಶಿವಲಿಂಗ ಅಂತ ಹೇಳಿ ಕರೆಯಬೇಕು. ಏತೇತ 50 ರುದ್ರಾಯತ್ರ ಸಮಾಶ್ರಿತಾ ತದೇಕಂ ಲಿಂಗಮಾಖ್ಯಾಂತಂ ತತ್ರ ಇದಂ ಸರ್ವಂ ಆಸ್ಥಿತಂ ಅಂತ ಹೇಳ್ತಾರೆ. ಅಂದರೆ ಯಾವುದು ವಿಶ್ವವೆಲ್ಲ ವ್ಯಾಪಿಸಿದೆಯೋ ಅದನ್ನ ಈ 5 ತತ್ವದಲ್ಲಿ ಹೇಳಿದ್ದಾರೆ. ಈ ಐದೇ ವಿಶ್ವ, ಆ ವಿಶ್ವವೇ ಈ 5 ತತ್ವದಲ್ಲಿ ಇರತಕ್ಕಂಥದ್ದು. ಹೀಗಾಗಿ ವಿಶ್ವವ್ಯಾಪಿಯಾಗಿರಬಹುದಾದಂತಹ ಆ ಪರಮಾತ್ಮನ ತತ್ವ ಹೀಗೆ 55 ಸ್ವರೂಪದಲ್ಲಿ ವ್ಯಾಪಕವಾಗಿದೆ. ಆ ವ್ಯಾಪಕವಾಗಿರುವುದನ್ನ ಲಿಂಗ ಅಂತ ಹೇಳಿ ಕರೆಯಬೇಕು. ಹಾಗಾದರೆ ಅಂತಹ ಪರಿಪೂರ್ಣವಾದ 55 ತತ್ವಗಳನ್ನು ಒಳಗೊಂಡ ಲಿಂಗ ಯಾವುದು ಅನ್ನುವುದನ್ನು ಪ್ರಶ್ನೆ ಮಾಡಿದರೆ ಅದಕ್ಕೆ ಉತ್ತರವನ್ನು ಕೊಡ್ತಾರೆ. ಪ್ರತಿನಿತ್ಯ ಬೆಳಗಿನ ಝಾವದಲ್ಲಿ ಪೂರ್ವ ದಿಕ್ಕಿನಲ್ಲಿ ಕಾಣಬಹುದಾದಂತಹ ತೇಜೋಮಂಡಲ ಸೂರ್ಯ ಭಗವಾನ್, ಅವನು ಮಹಾಜ್ಯೋತಿರ್ಲಿಂಗ. ಆದಿತ್ಯಂಚ ಶಿವಂ ವಿದ್ಯಾತ್ ಶಿವಮಾದಿತ್ಯರೂಪಿಣಂ ಉಭಯೋರಂತರಂ ನಾಸ್ತಿ ಆದಿತ್ಯಸ್ಯ ಶಿವಸ್ಯ ಚ ಅಂತ ಒಂದು ಶಾಸ್ತ್ರವಾಕ್ಯ ಇದೆ. ಸೂರ್ಯನನ್ನು ಶಿವನೆಂದೇ ತಿಳಿಯಬೇಕು, ಶಿವನೇ ಸೂರ್ಯನೆಂದು ತಿಳಿಯಬೇಕು. ಈ ಇಬ್ಬರಲ್ಲೂ ಅಂತರವನ್ನು ಮಾಡದೆ ಆದಿತ್ಯನೇ ಶಿವ, ಶಿವನೇ ಆದಿತ್ಯನೆಂದು ಮನನ ಮಾಡಬೇಕು ಅಂತ ಹೇಳ್ತಾ, ಸೌರಮಂಡಲ ಮಧ್ಯಸ್ಥಂ ಸಾಂಬಂ ಸಂಸಾರ ಭೇಷಜಂ ನೀಲಗ್ರೀವಂ ವಿರೂಪಾಕ್ಷಂ ನಮಾಮಿ ಶಿವಮವ್ಯಯಂ ಅಂತ ನಮಸ್ಕಾರ ಮಾಡ್ತಾರೆ. ಆ ಶಿವಸ್ವರೂಪನಾಗಿರಬಹುದಾದಂಥ ಸೂರ್ಯಮಂಡಲಾಂತರ್ಗತನಾದಂಥ ಪರಮೇಶ್ವರನನ್ನ. ಆತ್ಮೀಯರೇ, ಒಟ್ಟಾರೆ ಲಿಂಗ ಅಂತಂದ್ರೆ ಮೊದಲನೆಯದಾಗಿ ನೋಡಿದ್ದು ಆ ಪರಮಾತ್ಮನಾದ ಶಿವನಿಗೆ ಪ್ರತೀಕವಾಗಿರತಕ್ಕಂಥದ್ದು ಲಿಂಗ.
ಎರಡನೆಯದಾಗಿ, ಯಾವುದು ಎಲ್ಲದರಲ್ಲೂ ಇದೆಯೋ, ಎಲ್ಲವೂ ಯಾವುದರಲ್ಲಿ ಇದೆಯೋ ಅದು ಲಿಂಗ ಅಂತ. ಇನ್ನು ಮೂರನೆಯದಾಗಿ, 55 ರುದ್ರ ಕಲೆಯಿಂದ ಕಂಗೊಳಿಸುತ್ತಿರತಕ್ಕಂತಹ ಮಹಾಜ್ಯೋತಿರ್ಲಿಂಗ ಅವನೇ ಸೂರ್ಯ ಭಗವಾನ್ ಅಂತ ನೋಡಿದೆವು ಅಂತ. ಹೀಗಾಗಿ ಯಾರು ಪ್ರತಿನಿತ್ಯ ಸೂರ್ಯನಿಗೆ ಅಭಿಮುಖರಾಗಿ ನಿಂತು ನಮಸ್ಕಾರ ಮಾಡ್ತಾರೋ ಅವರಿಗೆ ಶಿವಾನುಗ್ರಹವೂ ಸೂರ್ಯಾನುಗ್ರಹವೂ ಆಗತ್ತೆ ಅಂತ ಹೇಳಿ. ಹೀಗೆ ಶಾಸ್ತ್ರವು ಪರಬ್ರಹ್ಮಸ್ವರೂಪನಾದಂಥ ಶಿವನು ಲಿಂಗಾಕಾರದಲ್ಲಿ ವ್ಯಕ್ತವಾದಾಗ ಆ ಲಿಂಗದ ಮಹಿಮೆಯೇನು, ಹೇಗೆ ಅನ್ನುವುದನ್ನು ಹೇಳಿದ್ದಾರೆ. ಸರಿ, ಇಂತಹ ಈ ಶಿವಲಿಂಗದ ಆರಾಧನೆ ಆರಂಭವಾಗಿದ್ದು ಯಾವಾಗ, ಯಾರು ಆರಂಭ ಮಾಡಿದರು ಅನ್ನುವುದು ಒಂದು ಪ್ರಶ್ನೆ. ಸೃಷ್ಟಿಯ ನಂತರ ಒಮ್ಮೆ ಹರಿವಿರಂಚಿಗಳಲ್ಲಿ ಯುದ್ಧವಾಗತ್ತೆ. ಆ ಯುದ್ಧ ಮಾಡುತ್ತಿರುವ ಸಂದರ್ಭದಲ್ಲಿ ಅವರಿಬ್ಬರ ಮಧ್ಯೆ ಅಗ್ನಿಸ್ತಂಭವೊಂದು ಆವಿರ್ಭವಿಸುತ್ತೆ. ಆ ಅಗ್ನಿಸ್ತಂಭ ಆದಿ ಅಂತ್ಯ ಎರಡೂ ಕಾಣದಂತಾದಾಗ ಅದರ ಮೂಲವನ್ನ ಅದರ ತುದಿಯನ್ನ ಹುಡುಕಬೇಕು ಅಂತ ಹಂಸರೂಪಿಯಾಗಿ ಬ್ರಹ್ಮ ಮೇಲೆ ಹಾರ್ತಾನೆ. ವರಾಹ ರೂಪದಿಂದ ವಿಷ್ಣು ಪಾತಾಳ ಲೋಕದ ಕಡೆಗೆ ಹೋಗ್ತಾನೆ. ಕೊನೆಗೆ ಇಬ್ಬರಿಗೂ ಆದಿ ಅಂತ್ಯ ಕಾಣದೆ ವಾಪಸ್ಸು ಬರುವಾಗ ಒಂದು ಕೇದಗೆಯ ಪುಷ್ಪ ಮೇಲಿಂದ ಬೀಳ್ತಾ ಹೋಗುತ್ತೆ. ಆ ಬಿದ್ದ ಪುಷ್ಪವನ್ನು ಸುಳ್ಳು ಸಾಕ್ಷಿಯಾಗಿ ತಂದು ಬ್ರಹ್ಮ ನಾನೀ ಅಗ್ನಿಸ್ತಂಭದ ತುದಿಯನ್ನು ನೋಡಿ ಬಂದಿದ್ದೇನೆ ಅಂತ ಸುಳ್ಳನ್ನು ಹೇಳಿ ಹರಿಯಿಂದ ಪೂಜೆಗೆ ಒಳಗಾಗ್ತಾನೆ. ಇದೆಲ್ಲ ನೋಡುತ್ತಿದ್ದಂಥ ಅಗ್ನಿಸ್ತಂಭದಿಂದ ಶಿವ ತಾನು ಒಮ್ಮೆ ಪಂಚಮುಖ ಶಿವನಾಗಿ ಅವತಾರ ಮಾಡಿ ಉಗ್ರನಾಗಿ ಬಂದು ಆ ಹುಬ್ಬಿನಿಂದ ಕಾಲಭೈರವನ ಅವತಾರವಾಗುತ್ತೆ. ಬಂದ ಕಾಲಭೈರವ ಅಹಂಕಾರದಿಂದ ಮಾತನಾಡುತ್ತಿದ್ದ ಬ್ರಹ್ಮನ ಶಿರವನ್ನ ಉಗುರಿನಿಂದ ಕತ್ತರಿಸಾಕ್ತಾನೆ. ಭಯಗೊಂಡ ಆ ಬ್ರಹ್ಮ ಚತುರ್ಮುಖನಾಗ್ತಾನೆ. ಈಗ ಕ್ಷಮೆಯನ್ನ ಯಾಚನೆ ಮಾಡ್ತಾನೆ, ನಾನಾ ಥರದಲ್ಲಿ ಪ್ರಾರ್ಥನೆ ಮಾಡ್ತಾನೆ. ಹರಿಯು ಶಾಂತನಾಗಲು ಪ್ರಾರ್ಥನೆಯನ್ನು ಮಾಡ್ಕೋತಾನೆ. ಹೀಗಾಗಿ ಮೊಟ್ಟ ಮೊದಲ ಬಾರಿಗೆ ಆ ಅಗ್ನಿಸ್ತಂಭ ಒಂದು ಲಿಂಗಾಕಾರವಾಗಿ ಮಾಡಿಕೊಟ್ಟ ಪರಮೇಶ್ವರ. ಹಾಗೆ ಅಂತಹ ಲಿಂಗವನ್ನು, ಆ ಅನಲಸ್ತಂಭವೇ ಆದ್ಯಂತಗಳಿಲ್ಲದ ಪರಬ್ರಹ್ಮಕ್ಕೆ ಗುರುತಾಗಿರಬಹುದಾದಂಥ ಶಿವನ ಪ್ರತೀಕವಾದಂಥ ಆ ಅಗ್ನಿಸ್ತಂಭವೇ ಈಗ ಲಿಂಗಾಕಾರವಾಗಿ ಆ ಬ್ರಹ್ಮ ವಿಷ್ಣು ಅನೇಕ ದೇವತೆಗಳಿಗೆ ಶಿವನು ಕೊಡ್ತಾನೆ. ಆಗ ಆ ಎಲ್ಲ ದೇವಾನುದೇವತೆಗಳು ಲಿಂಗಾರಾಧನೆಯನ್ನು ಆರಂಭ ಮಾಡುತ್ತಾರೆ. ಅದಕ್ಕಾಗಿ ಹೇಳ್ತಾರೆ, ಬ್ರಹ್ಮ ಮುರಾರಿ ಸುರಾರ್ಚಿತ ಲಿಂಗಂ ನಿರ್ಮಲ ಭಾಸಿತ ಶೋಭಿತ ಲಿಂಗಂ ಜನ್ಮಜ ದುಃಖ ವಿನಾಶಕ ಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ ಅಂತ ಹೇಳಿ ಎಲ್ಲ ದೇವಾನುದೇವತೆಗಳು ಪ್ರಾರ್ಥನೆಯನ್ನು ಮಾಡಿ ಪೂಜೆ ಮಾಡ್ತಾರೆ ಅಂತ. ಹೀಗೆ ಮೊಟ್ಟ ಮೊದಲ ಬಾರಿ ಬ್ರಹ್ಮ ವಿಷ್ಣು ಅನೇಕಾನೇಕ ದೇವತೆಗಳು ಶಿವಲಿಂಗದ ಪೂಜೆಯನ್ನು ಆರಂಭ ಮಾಡುತ್ತಾರೆ.
ಅಂದರೆ ಒಮ್ಮೆ ಪಾರ್ವತೀ ದೇವಿ ಶಿವನನ್ನ ಕೇಳಿದಳಂತೆ, ದೇವ, ನಿನಗೆ ಯಾವ ಲಿಂಗದ ಪೂಜೆಯನ್ನು ಮಾಡಿದರೆ ನೀನು ಸಂತೋಷವನ್ನು ಹೊಂದುವೆ ಅಂತ ಅಮ್ಮ ಕೇಳ್ತಾಳೆ. ಅಮ್ಮನಿಗೆ ಗೊತ್ತಿಲ್ಲ ಅನ್ನೋದಲ್ಲ, ಶಿವನ ಅಭಿಪ್ರಾಯ ಏನು ಅಂತ ನೇರವಾಗಿ ಜಗತ್ತಿನ ಜನಗಳು ತಿಳಿಯಲಿ ಅಂತ ಕೇಳ್ತಾಳಂತೆ. ಆಗ ಶಿವನು ಆ ಮಾತಿಗೆ ಉತ್ತರವನ್ನು ಕೊಡ್ತಾನೆ, ದೇವಿ, ನನಗೆ ಎಲ್ಲ ಲಿಂಗ ಪೂಜೆಗಿಂತಲೂ ಬಹಳ ಪ್ರೀತಿಯನ್ನು ಉಂಟು ಮಾಡುವುದು ಆಧ್ಯಾತ್ಮಲಿಂಗ ಪೂಜೆ, ಇದು ತುಂಬ ಇಷ್ಟ ನನಗೆ ಅಂತ. ಆಧ್ಯಾತ್ಮಲಿಂಗ ಪೂಜೆ ಅಂದರೆ ನಮ್ಮ ಒಳಗಡೆ ಇರಬಹುದಾದ ಚೈತನ್ಯ, ಆತ್ಮಸ್ವರೂಪನಾದಂಥ ಶಿವ, ಆ ಆತ್ಮಲಿಂಗದ ಪೂಜೆಯನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದಾನೆ. ಅದನ್ನು ಮಾಡಿದರೆ ಶಿವನಿಗೆ ಮಹಾಪ್ರೀತಿಯಾಗತ್ತೆ ಅಂತ. ಆದರೆ ನಮ್ಮದೇನಪ್ಪ ಅಂದರೆ ನಮ್ಮಲ್ಲಿರುವುದನ್ನು ಬಿಟ್ಟು ನಾವು ಹುಡುಕೋದು ಹೊರಗಡೆಯೇ. ಅದಕ್ಕೆ ಒಂದು ಶ್ಲೋಕದಲ್ಲಿ ಶಿವನ ಆ ಆತ್ಮಲಿಂಗ ಪೂಜೆ ಹೇಗೆ ಮಾಡಬೇಕು, ಅದಕ್ಕೆ ಅಧಿಕಾರಿಗಳು ಯಾರು ಅಂತ ಹೇಳ್ತಾರೆ. ಆಶಾಂ ವಿಹಾಯ ಪರಿಹೃತ್ಯ ಪರಸ್ಯ ನಿಂದಾಂ ಪಾಪೇ ರತಿಂಚ ಸುನಿವಾರ್ಯ ಮನಸ್ಸಮಾಧೌ ಆದಾಯ ಹೃತ್ಕಮಲ ಮಧ್ಯಗತಂ ಪರೇಶಂ ವಾರಾಣಸಿ ಪುರಪತಿಂ ಭಜ ವಿಶ್ವನಾಥಂ ಅಂತ ಹೇಳ್ತಾರೆ. ಆಧ್ಯಾತ್ಮಲಿಂಗ ಪೂಜೆ ಹೇಗೆ ಮಾಡಬೇಕಪ್ಪ ಅಂತಂದರೆ, ಮೊದಲನೆಯದಾಗಿ ಆಸೆಗಳನ್ನೆಲ್ಲ ಬಿಡಬೇಕು, ಪರರ ನಿಂದನೆಯನ್ನು ಮಾಡುವುದನ್ನು ನಿಲ್ಲಿಸಬೇಕು, ನಿನ್ನ ಮನಸ್ಸಿನಲ್ಲಿ ಪಾಪ ಬುದ್ಧಿಯೇ ಬಾರದಂತೆ ನಿಗ್ರಹಿಸಬೇಕು ಮತ್ತು ನಿನ್ನ ಮನಸ್ಸನ್ನು ಸದಾಕಾಲ ಸಮಾಧಿ ಸ್ಥಿತಿಯಲ್ಲಿ ನಿಲ್ಲಿಸಿಕೊಳ್ಳಬೇಕು. ಆಗ ನಿನ್ನ ಹೃದಯ ಮಂದಿರದಲ್ಲಿ ಬೆಳಗಬಹುದಾದಂಥ ಜ್ಯೋತಿಸ್ವರೂಪವಾದ ಆತ್ಮಲಿಂಗ, ಅದನ್ನೇ ಚಿತ್ ರೂಪ ಅಂತ ಕರೀತಾರೆ. ಅದೇ ಚೈತನ್ಯ. ಆ ಚೈತನ್ಯವೇ ಲಿಂಗಸ್ವರೂಪ, ಸಚ್ಚಿತ್. ಯಾರು ಈ ಸತ್ ಚಿತ್ ಅನ್ನುವನ್ನ ತಿಳ್ಕೊಳ್ತಾರೋ ಅವರಿಗೆ ಆನಂದ ಪ್ರಾಪ್ತಿಯಾಗತ್ತೆ. ಇದನ್ನೇ ವೇದಾಂತದ ಭಾಷೆಯಲ್ಲಿ ಮತ್ತೊಂದು ಅರ್ಥದಲ್ಲಿ ಹೇಳ್ತಾರೆ, ಅಸ್ತಿ ಭಾತಿ ಪ್ರಿಯಂ ಅಂತ ಹೇಳಿ. ಯಾರು ಇಂತಹ ಜ್ಯೋತಿರ್ಮಯವಾದ ಆತ್ಮಲಿಂಗವನ್ನ ಅಂತರ್ಮುಖಿಗಳಾಗಿ ಸದಾಕಾಲ ಅನುಸಂಧಾನ ಮಾಡುತ್ತಾ ಪೂಜೆ ಮಾಡುತ್ತಾರೋ ಅವರು ಮೊದಲನೆಯ ದರ್ಜೆಯ ಭಕ್ತರು. ಅವರು ಮಾಡಬಹುದಾದ ಲಿಂಗ ಪೂಜೆ ನನಗೆ ತುಂಬ ಪ್ರೀತಿಯಾಗತ್ತೆ ಅಂತ ಹೇಳ್ತಾನೆ. ಅದಕ್ಕೆ ಅಮ್ಮ ಹೇಳ್ತಾಳೆ, ಸ್ವಾಮಿ, ಇದು ಸಾಧ್ಯವಾಗುವ ಮಾತಾ? ನೀವು ಹೇಳಿದ್ದು ಮಹಾಮಹಾ ತಪಸ್ವಿಗಳಿಗೆ, ಮಹಾಮಹಾ ಯೋಗಿಗಳಿಗೆ, ಬ್ರಹ್ಮಜ್ಞಾನಿಗಳಿಗೆ ಮಾತ್ರ ಸಾಧ್ಯವಾಗತ್ತೆ. ಸಾಮಾನ್ಯ ಜನರ ಪಾಡೇನು? ಅವರು ಯಾವ ರೀತಿಯ ಲಿಂಗ ಪೂಜೆಯನ್ನು ಮಾಡಬೇಕು ಅದನ್ನು ಹೇಳಿ ಅಂತ ಅಮ್ಮ ಕೇಳ್ತಾಳಂತೆ. ಆಗ ಶಿವ ಹೇಳ್ತಾನೆ, ಪಾರ್ಥಿವಲಿಂಗದ ಪೂಜೆಯನ್ನು ಮಾಡಿದರೆ ಅದು ನನಗೆ ಬಹಳ ಪ್ರೀತಿಯನ್ನು ಉಂಟು ಮಾಡುತ್ತೆ.
ಮಾಡುತ್ತೆ.
ಯಾಕೆ ಅಂದರೆ ಶಿವನ ಪೂಜೆಗೆ ಕಷ್ಟಪಡಬೇಕಾಗಿಲ್ಲ.
ಆಗಿಲ್ಲ.
ಈ ಪಂಚಭೂತಗಳಲ್ಲಿ ಇರುವುದೆಲ್ಲ ಅವನೇ.
ಅವನೇ
ಈ ಪಂಚಭೂತಗಳಲ್ಲಿ ಭೂತತ್ವದಲ್ಲಿ ಉಳಿದ ಎಲ್ಲ ತತ್ವಗಳು ಸೇರಿದೆ ಅಂತ.
ಇಲ್ಲಿ ಇದೆ ಅಂತ.
ಆಕಾಶತತ್ವ, ವಾಯುತತ್ವ, ಅಗ್ನಿತತ್ವ, ಜಲತತ್ವ ಎಲ್ಲವೂ ಭೂಮಿಯಲ್ಲಿ ಸೇರಿದೆ.
ಸೇರಿದೆ.
ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಎಲ್ಲವೂ ಭೂಮಿಯಲ್ಲಿಯೇ ಲೀನವಾಗಿರುವುದರಿಂದ ಯಾರು ಮಣ್ಣಿನ ಲಿಂಗ ಅಂದರೆ ಪಾರ್ಥಿವ ಲಿಂಗವನ್ನು ಶಿವಪಂಚಾಕ್ಷರ ಮಹಾಮಂತ್ರವನ್ನು ಹೇಳುತ್ತಾ ನಿರ್ಮಾಣ ಮಾಡಿ ಬಿಲ್ವಾರ್ಚನೆಯನ್ನು ಸಮರ್ಪಣೆಯನ್ನು ಮಾಡುತ್ತಾ ಮಹಾಪಂಚಾಕ್ಷರವನ್ನು ಹೇಳುತ್ತಾ ಪೂಜೆಯನ್ನು ಮಾಡುತ್ತಾರೋ ಅದು ನನಗೆ ತುಂಬ ಪ್ರೀತಿಯನ್ನು ಉಂಟು ಮಾಡುತ್ತೆ, ಸಂತೋಷವನ್ನು ಕೊಡುತ್ತೆ.
ಎಲ್ಲವೂ
ಅಂತ ಭಕ್ತರ ಮೇಲೆ ನನ್ನ ಅನುಗ್ರಹ ಪರಿಪೂರ್ಣವಾಗಿರುತ್ತೆ. ಮೂರ್ತಿ ಮೃದಾ ಬಿಲ್ವದಳೇನ ಪೂಜಾ ಪ್ರಯಾಸ ಸಾಧ್ಯಂ ವದನಂ ನವಾದ್ಯಂ ತದ್ವಿದ್ಧಿ ವಸ್ತು ಮನಸಾಭೀಕಾಂಕ್ಷ ವಿಶ್ವಸ್ಯ ವಿಶ್ವೇಶ್ವರ ಏವ ದೇವೇ ಅಂತ ಹೇಳ್ದ. ಸರಿ, ಇದನ್ನು ಹೊರತುಪಡಿಸಿ ಇನ್ನೂ ಕೆಲವು ಧಾತುಗಳಿಂದ ಶಿವಲಿಂಗವನ್ನು ಪೂಜೆ ಮಾಡಬಹುದು. ಹಾಗೆ ಮಾಡುವುದರಿಂದ ಅದದ್ದೇ ಆದಂತಹ ವಿಶೇಷ ಫಲಗಳು ಹೇಳಿದ್ದಾರೆ ಅಂತ ನೋಡಿ. ವಜ್ರಧಾತುವಿನ ಲಿಂಗ ಪೂಜೆ ಆಯುಷ್ಯವನ್ನು ಕೊಡುತ್ತೆ, ಮುತ್ತಿನ ಲಿಂಗದ ಪೂಜೆ ರೋಗನಾಶನವನ್ನು ಮಾಡುತ್ತೆ, ವೈಢೂರ್ಯ ಲಿಂಗದ ಪೂಜೆ ಶತ್ರುನಾಶನವಾಗುತ್ತೆ, ಪದ್ಮರಾಗ ಲಿಂಗದ ಪೂಜೆ ಐಶ್ವರ್ಯವನ್ನು ಕೊಡುತ್ತೆ, ಇಂದ್ರನೀಲ ಲಿಂಗದ ಪೂಜೆ ಯಶಸ್ಸನ್ನ ಲಭಿಸುವಂತೆ ಮಾಡುತ್ತೆ, ಪುಷ್ಯರಾಗದ ಲಿಂಗ ಪೂಜೆ ಸುಖ ಪ್ರಾಪ್ತಿಯಾಗುತ್ತೆ, ಪಚ್ಚೆಯ ಲಿಂಗದ ಪೂಜೆ ಪುಷ್ಟಿಯನ್ನು ಕೊಡುತ್ತೆ, ಸ್ಫಟಿಕ ಲಿಂಗದ ಪೂಜೆ ಸಕಲ ಕಾಮನೆಯನ್ನು ಶುದ್ಧ ಮನಸ್ಸನ್ನು ಕೊಡುತ್ತೆ, ಬೆಳ್ಳಿಯ ಲಿಂಗದ ಪೂಜೆ ಭೂಮಿ ಪ್ರಾಪ್ತಿಯಾಗುವಂತೆ ಮಾಡಿ ಪಿತೃಗಳು ಮುಕ್ತರಾಗ್ತಾರೆ ಅಂತ ಹೇಳ್ತಾರೆ, ಬಂಗಾರದ ಲಿಂಗ ಪೂಜೆ ಸತ್ಯಲೋಕವನ್ನೇ ಕೊಡುತ್ತೆ ಅಂತ ಹೇಳ್ತಾರೆ, ತಾಮ್ರದ ಲಿಂಗದ ಪೂಜೆ ಪುಷ್ಟಿಯನ್ನು ಆಯುಷ್ಯನ್ನು ಹೆಚ್ಚು ಮಾಡುತ್ತೆ ಅಂತ, ಹಿತ್ತಾಳೆ ಲಿಂಗದ ಪೂಜೆ ತುಷ್ಟಿಯನ್ನು ಕೊಡುತ್ತೆ, ಕಂಚಿನ ಲಿಂಗದ ಪೂಜೆ ಕೀರ್ತಿಯನ್ನು ಕೊಡುತ್ತೆ, ಲೋಹಮಯವಾದ ಲಿಂಗ ಪೂಜೆ ಶತ್ರುನಾಶ ಮಾಡುತ್ತೆ, ಬಂಗಾರದ ಲಿಂಗ ಪೂಜೆ ಬ್ರಹ್ಮಸತ್ವವನ್ನು ಅಪಹರಣ ಮಾಡಿದರೆ ಅದರ ದೋಷ ನಿವಾರಣೆ ಮಾಡಿ ಲಕ್ಷ್ಮಿ ಸ್ಥಿರವಾಗಿ ನಿಲ್ಲುವಂತೆ ಮಾಡುತ್ತೆ, ಗಂಧದ ಲಿಂಗದ ಪೂಜೆ ಸೌಭಾಗ್ಯವನ್ನು ವೃದ್ಧಿ ಮಾಡುತ್ತೆ, ಆನೆಯ ದಂತದಿಂದ ಮಾಡಿದ ಲಿಂಗ ಪೂಜೆ ಸೇನಾಧಿಪತ್ಯವನ್ನು ಕೊಡುತ್ತೆ, ಮಂತ್ರಿ ಪದವಿಯನ್ನು ಕೊಡುತ್ತೆ, ಉದ್ದಿನ ಹಿಟ್ಟಿನಿಂದ ಮಾಡಿದ ಲಿಂಗ ಪೂಜೆ ಸ್ತ್ರೀ ಲಾಭವನ್ನು ಕೊಡುತ್ತೆ, ಬೆಣ್ಣೆಯಿಂದ ಮಾಡಿದ ಲಿಂಗ ಪೂಜೆ ಶಾರೀರಿಕವಾದ ಸುಖ ಕೊಡುತ್ತೆ, ಗೋಮಯದಿಂದ ಮಾಡಿದಂತಹ ಶಿವಲಿಂಗ ಪೂಜೆ ವ್ಯಾಧಿಗಳನ್ನು ನಾಶ ಮಾಡುತ್ತೆ, ಬೆಲ್ಲದಿಂದ ಮಾಡಿದ ಶಿವಲಿಂಗ ಪೂಜೆ ಅನ್ನವನ್ನು ವೃದ್ಧಿ ಮಾಡುತ್ತೆ, ಬಿದಿರಿನ ಮೊಳಿಕೆಯ ಲಿಂಗ ಪೂಜೆ ವಂಶಾಭಿವೃದ್ಧಿಯನ್ನು ಮಾಡುತ್ತೆ.
ಹೀಗೆ ಅನೇಕ ವಿಧವಾದ ಲಿಂಗ ಪೂಜೆಯನ್ನು ಮಾಡಿದರೆ ಇಂತಿಂಥ ಫಲಗಳು ಅಂತ ಹೇಳಿ ಧರ್ಮಸಿಂಧು ಗ್ರಂಥದಲ್ಲಿ ಹೇಳಲಾಗಿದೆ ಅಂತ. ಇಂತಹ ಲಿಂಗ ಆರಾಧನೆಯು ತ್ರಿಕರಣ ಶುದ್ಧವಾಗಿ ಮಾಡಬೇಕು. ತ್ರಿಕರಣಗಳು ಅಂದರೆ ಕಾಯ, ವಾಚ, ಮನಸ, ಈ ಮೂರು ಶುದ್ಧವಾಗಬೇಕು ಅಂದರೆ ಶಿವನ ಪೂಜೆಗೆ ನಮ್ಮ ಶರೀರವನ್ನು ಒಡ್ಡಬೇಕು. ಬಾಯಿಯಲ್ಲಿ ಅಂದರೆ ನಾಲಿಗೆಯಿಂದ ಸದಾಕಾಲ ಶಿವ ಮಹಾಪಂಚಾಕ್ಷರವನ್ನು ಹೇಳುತ್ತಿರಬೇಕು. ಮನಸ್ಸಿನಲ್ಲಿ ಶಿವನ ಸ್ವರೂಪವನ್ನು ಧ್ಯಾನ ಮಾಡಬೇಕು, ಸ್ಮರಣೆ ಮಾಡಬೇಕು ಅಂತ. ಹೀಗೆ ತ್ರಿಕರಣಪೂರ್ವಕವಾಗಿ ಶಿವಾರಾಧನೆಯನ್ನು ಮಾಡಿದರೆ ನಾವು, ನಮ್ಮ ಶರೀರ, ನಮ್ಮ ಮನಸ್ಸು ಎಲ್ಲವೂ ಸಹ ಶಿವಮಯವಾಗಿಬಿಡುತ್ತೆ. ಹಾಗೆ ಪೂಜೆಯನ್ನು ಮಾಡಬೇಕಾದರೆ ಶಿವಸಹಸ್ರವನ್ನು ಹೇಳಬಹುದು ಅಥವಾ ಶಿವನ ಅಷ್ಟೋತ್ತರ ಶತನಾಮವನ್ನು ಹೇಳಬಹುದು. ಅದೂ ಸಾಧ್ಯವಾಗದಿದ್ದ ಪಕ್ಷದಲ್ಲಿ ಶಿವನೇ ಹೇಳಬಹುದಾದ ಈ 8 ನಾಮಗಳನ್ನು ಹೇಳಿದರೆ ನನಗೆ ತುಂಬ ಇಷ್ಟವಾಗತ್ತೆ, ತುಂಬ ಸುಲಭವಾಗಿ ನನ್ನನ್ನು ಪೂಜೆ ಮಾಡಬಹುದು ಅಂತ ಹೇಳುವಂಥ ಶಿವನ ವಿಶೇಷವಾದ ಅರ್ಥವನ್ನು ಹೇಳಬಹುದಾದಂಥ 8 ಶ್ರೀನಾಮಗಳು. ಇದನ್ನು ನಾಮಾಷ್ಟಕ ಯೋಗ ಅಂತ ಹೇಳಿ ಕರೆದಿದ್ದಾರೆ ಶಿವಪುರಾಣದಲ್ಲಿ. ಶ್ರೀ ಶಿವಾಯ ನಮಃ, ಶ್ರೀ ಮಹೇಶ್ವರಾಯ ನಮಃ, ಶ್ರೀ ರುದ್ರಾಯ ನಮಃ, ಶ್ರೀ ವಿಷ್ಣವೇ ನಮಃ, ಶ್ರೀ ಪಿತಾಮಹಾಯ ನಮಃ, ಶ್ರೀ ಸಂಸಾರ ವೈದ್ಯಾಯ ನಮಃ, ಶ್ರೀ ಸರ್ವಜ್ಞಾಯ ನಮಃ, ಶ್ರೀ ಪರಮಾತ್ಮನೇ ನಮಃ. ಇದನ್ನು ಹೇಳುತ್ತಾ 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 ಇಡೀ ದಿನವೆಲ್ಲ ಶಿವನ ನಾಮಸ್ಮರಣೆಯನ್ನು ಮಾಡಿ ರಾತ್ರಿ ಜಾಗರಣೆ ಮಾಡೋದರಿಂದ ಶಿವನ ಸಂಪೂರ್ಣ ಅನುಗ್ರಹ ನಮಗೆ ಸಿದ್ಧಿಯಾಗತ್ತೆ ಅಂತ ಹೇಳ್ತಾ, ಭವಾಯ ಚಂದ್ರಚೂಡಾಯ ನಿರ್ಗುಣಾಯ ಗುಣಾತ್ಮನೆ ಕಾಲಕಾಲಾಯ ರುದ್ರಾಯ ನೀಲಗ್ರೀವಾಯ ಮಂಗಲಂ.